ಓಯ್ ನಮಸ್ತೆ ಶೆಫ್.
ನಮಸ್ತೆ ನಮಸ್ತೆ.
ಮತ್ತೆ ಎಲ್ಲಿಗೆ ದೂರ ಹೋದದ್ದು?
ನಾನು ಅಂಗಡಿಗೆ ಹೋಗಿ ಬಂದದ್ದು ಸಾಮಾನು ತರಲಿಕ್ಕೆ.
ಏನು? ಹಾ, ಇವತ್ತು
ಇವತ್ತದು ವಿಡಿಯೋದಾ?
ಎಂತ ಇವತ್ತು ಸ್ಪೆಷಲ್?
ಇವತ್ತು ಒಂದು ನಾವು ಮಿಲ್ಕ್ ಶೇಕ್ ಮಾಡುವ ಅಂತೇಳಿ.
ಮಿಲ್ಕ್ ಶೇಕ? ಎಂತ ಶೆಫ್, ಮಳೆ ಬರುದು ಕಾಣುದಿಲ್ಲ.
ಮಳೆ ಬರೋದು ಎಂತ ಮತ್ತೆಂತ ಮಾಡುದು ಹೇಳಿ, ನೀವೇ ಹೇಳಿ ಎಂತ ಮಾಡಬೇಕು?
ಎಂತಾದ್ರೂ ಬಿಸಿ ಬಿಸಿ ನಾನ್ ವೆಜ್ ಅಂತದ್ದು ಎಂತಾದ್ರೂ ಹೇಳ್ಬೇಕು.
ಬಿಸಿ ಬಿಸಿ ಅಂತ ಸೂಪ್ ಮಾಡಿದ್ದೆ, ನೋಡೋರೆಲ್ಲ ನೋಡಿದ್ದಾರೆ.
ಓಕೆ ಸರ್, ಈಗ ಹಾಗಾದ್ರೆ ಎಂತ ಜ್ಯೂಸಾ?
ಏನು ಇವತ್ತು ಮಿಲ್ಕ್ ಶೇಕ್ ಒಂದು ಮಾಡುವ ಅಂತೇಳಿ.
ಮಿಲ್ಕ್ ಶೇಕ್ ಏನು?
ಹಾಂ, ಮಿಲ್ಕ್ ಶೇಕ್ ಅಂದರೆ ಮಿಲ್ಕ್ ಶೇಕೇ ಅಲ್ಲ, ಒಂದು ಈ ಹೇಳ್ತಾರಲ್ಲ ತುಂಬ ಈಗ ಸ್ಟ್ರೀಟ್ ಫುಡ್ ತುಂಬ ಫೇಮಸ್ ಉಂಟು ಅವಿಲ್ ಮಿಲ್ಕ್ ಅಂತೇಳಿ, ಅದನ್ನು ಮಾಡುವ ಅಂತೇಳಿದ್ದೇನೆ ಇವತ್ತು.
ಮಿಲ್ಕ್ ಶೇಕ್ ಏನು ಮಾಡುದು ಇವತ್ತು?
ಅದೇ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಮಗೆ ಅವಲಕ್ಕಿ ಮತ್ತು ಸ್ವಲ್ಪ ಕಡಲೆಯನ್ನು ರೋಸ್ಟ್ ಮಾಡಲಿಕ್ಕೆ ಉಂಟು, ರೋಸ್ಟ್ ಮಾಡುವ. ಮೊದಲಿಗೆ ಅವಲಕ್ಕಿ ಹಾಕ್ತೇನೆ. ತುಪ್ಪ ಹಾಕ್ಬೋದು ಬೇಕಾದರೆ, ಇಲ್ಲದ್ರೆ ಹೀಗೆ ಖಾಲಿ ರೋಸ್ಟ್ ಮಾಡಿದ್ರು ನಡೀತದೆ. ಈ ಮಳೆಗಾಲದಲ್ಲಿ ಉಂಟಲ್ಲ ಬೆಂಕಿ ಮಾಡು ಸ್ವಲ್ಪ ಕಷ್ಟ, ಸರಿ ಒತ್ತುದಿಲ್ಲ. ಅದೇ ರೀತಿ ಇವತ್ತು ಮಳೆ ಬಂದಿಲ್ಲ, ಇಲ್ಲದ್ರೆ ಒಂದು ಆಯಿತು ಒಂದು ವಾರದಿಂದ ಸರಿ ಮಳೆ, ಶಾಲಾ ಕಾಲೇಜುಗಳಿಗೆಲ್ಲ ರಜೆ ಇತ್ತು. ಆದರೆ ಇವತ್ತು ಮಳೆ ಬಂದಿಲ್ಲ. ನಿನ್ನೆ ಸಹ ಸ್ವಲ್ಪ ಮಳೆ ಇರಲಿಲ್ಲ, ನಿನ್ನೆ ಸ್ವಲ್ಪ ಬಿಸಿಲು ಥರ ಇತ್ತು, ಹಾಗೆ ಬಟ್ಟೆ ಎಲ್ಲ ಒಣಗಿದೆ. ಬಟ್ಟೆ ಸರಿ ಒಣಗದೆ ಒಂದು ವಾರ ಆಯಿತು, ಹಾಗೆ ನಿನ್ನೆ ಒಂದೆಲ್ಲ ಒಣಗಿಸಿದ್ದು ಸರಿಯಾಗಿ. ಹ್ಞೂ ಸಾಕು, ಇದನ್ನು ತೆಗೆಯುವ. ಅವಲಕ್ಕಿ ಆಯಿತು, ಏನು ಕಡಲೆ ಹಾಕುವ. ಆಯಿತು, ಈ ಕಡಲೆನ ತೆಗೆಯುವ. ಏನು ಬಾಳೆಹಣ್ಣನ್ನೆಲ್ಲ ಸ್ವಲ್ಪ ಹುಡಿ ಹುಡಿ ಮಾಡಲಿಕ್ಕೆ ಉಂಟು ನಮಗೆ. ಅದಕ್ಕೆ ಒಳ್ಳೆ ಹಣ್ಣು ಹಣ್ಣಾದ ಬಾಳೆಹಣ್ಣು ತಗೊಂಡ್ರೆ ಒಳ್ಳೆಯದು. ಇದೊಂದಷ್ಟು ಹಣ್ಣು ಹಣ್ಣು ಆಗಲಿಲ್ಲ, ಇದೊಂದು ಸ್ವಲ್ಪ ಈಗ ಕಟ್ ಕಟ್ ಮಾಡಿ ಹಾಕು ಇದಕ್ಕೆ. ಏನು ಸಕ್ಕರೆ ಜಾಸ್ತಿ ಬೇಡ, ಒಂದು ಎಷ್ಟು ಬೇಕಷ್ಟು. ಏನದನ್ನು ಸರಿಯಾಗಿ ಗುದ್ದಿ ಗುದ್ದಿ ಹುಡಿ ಮಾಡಲಿಕ್ಕೆ ಉಂಟು. ನಾನು ಈ ನಮ್ಮದು ಲಟ್ಟಣಿಗೆ ಉಂಟಲ್ಲ, ಈ ಚಪಾತಿಯದ್ದು, ಅದರಲ್ಲಿ ಗುದ್ದುತ್ತಾ ಇದ್ದೇನೆ. ಸರಿಯಾಗಿ ಹುಡಿ ಹುಡಿ ಆಗಬೇಕು. ನಮ್ಮದು ಮಣ್ಣಿನ ಪಾತ್ರೆ ಒಳ್ಳೆ ಗಟ್ಟಿ ಉಂಟು, ಹಾಗೆ ತೊಂದರೆ ಇಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಮಾಡಬೇಡಿ. ಈ ಅಲ್ಯೂಮಿನಿಯಂ ಸ್ಟೀ ಸ್ಟೀಲಲ್ಲಿ ಆ ಸ್ಟೀಲದ್ದೊಂದು ಆ ಚೊಂಬು ಥರ ಬರ್ತದಲ್ಲ, ಅದರಲ್ಲಿ ಮಾಡ್ತಾರೆ ಜಾಸ್ತಿಯಾಗಿ. ನಮ್ಮ ಹತ್ರ ಅದಿಲ್ಲ, ಹಾಗೆ ಇದರಲ್ಲೇ ಮಾಡ್ತಾ ಇದ್ದೇನೆ.
ಆಯಿತು, ಏನು ನಮ್ಮದು ಅವಿಲ್ ಮಿಲ್ಕ್ ರೆಡಿ ಮಾಡುವ ಎಲ್ಲ ಐಟಮ್ಗಳೆಲ್ಲ ರೆಡಿ ಉಂಟು ಇಲ್ಲಿ. ಮೊದಲಿಗೆ ಈ ಬಾಳೆಹಣ್ಣಿನ ರಸಾಯನ, ನಂತರ ರೋಸ್ಟ್ ಮಾಡಿದಂಥ ಅವಲಕ್ಕಿ, ಸ್ವಲ್ಪ ಕಡಲೆ, ಕಡಲೆ ಸ್ವಲ್ಪ ಹುಡಿ ಮಾಡಿದ್ದೇನೆ ನಾನು ರೋಸ್ಟ್ ಮಾಡಿದ ನಂತರ. ಇನ್ನು ಮತ್ತೊಮ್ಮೆ ಈ ಬಾಳೆಹಣ್ಣಿನ ರಸಾಯನ, ಅವಲಕ್ಕಿ, ಕಡಲೆ, ಇನ್ನು ಹಾಲು, ಕೊನೆಯದಾಗಿ ಸ್ವಲ್ಪ ಅವಲಕ್ಕಿ, ಹಾಗೆ ಕಡಲೆ ಮಿಕ್ಸ್ ಮಾಡುವ. First class Avil milk ರೆಡಿಯಾಗಿದೆ. ಟೇಸ್ಟ್ ಮಾಡುವ. ಫಸ್ಟ್ ಕ್ಲಾಸ್ ಆಗಿದೆ. ತುಂಬಾ ಸಿಂಪಲ್ ಆದಂಥ ವಿಡಿಯೋ, ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತೊಂದು ತುಂಬಾ ಡಿಫ್ರೆಂಟಾಗಿ ನಾವು ಒಂದು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದ್ದೇವೆ. ಯಾವಾಗಲೂ ಮಾಡುವ ವಿಡಿಯೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ. ಈ ಥರ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಕಮ್ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ನಾವು ಮುಂದೆ ಕೂಡ ವಿಡಿಯೋ ಮಾಡಬೇಕಂತೇಳಿ ನಾವು ಮಾಡ್ತೇವೆ ಈ ಥರ ವಿಡಿಯೋ. ಹಾಗೆಯೇ ಅದೇ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟ್ರೈ ಮಾಡಿ ಇದನ್ನು ಮನೆಯಲ್ಲಿ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋ ಸಿಗುವ. ನಮಸ್ಕಾರ.